ಕತ್ತಿಕೋಟೆಗೆ ಎಂಟ್ರಿ ಕೊಟ್ಟಿದ್ದ ಜಾರಕಿಹೊಳಿ ಜೊಲ್ಲೆಗೆ ಮುಖಭಂಗ ಆಗಿದೆ. ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ಕತ್ತಿಗೆ ಭರ್ಜರಿ ಗೆಲುವಾಗಿದೆ. ಮತ್ತೊಮ್ಮೆ Katti family ಹಿಡಿತಕ್ಕೆ ಬಂದಿದೆ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘ. ನಿರ್ದೇಶಕರ ಚುನಾವಣೆ, ಆ ಚುನಾವಣೆಯಲ್ಲಿ Katti family ಕ್ಲೀನ್ ಸ್ವೀಪ್ ಮಾಡಿದೆ. ಕತ್ತಿ ಕೋಟೆಗೆ ಎಂಟ್ರಿ ಕೊಟ್ಟಿದ್ದಂತಹ ಜಾರಕಿಹೊಳಿ ಹಾಗೂ ಜೊಲ್ಲೆಗೆ ಮುಖಭಂಗ ಆಗಿದೆ. ಚುನಾವಣೆಯಲ್ಲಿ 15 ಸ್ಥಾನಕ್ಕೆ 15 ಸ್ಥಾನದಲ್ಲೂ ಗೆದ್ದು ಬೀಗಿದೆ Katti family. 9 ಸಾಮಾನ್ಯ, 2 ಮಹಿಳಾ, ತಲಾ ಒಂದೊಂದು ಅಲ್ಪಸಂಖ್ಯಾತ.
30 ವರ್ಷಗಳ ಅನುಭವ ಇತ್ತು. ಅದನ್ನ ಜನ ಮೆಚ್ಚಿ, ನನ್ನ ದೇವರುಗಳು ಮೆಚ್ಚಿ ತಿರುಗಿ ನೀನೇ ಈ ಸಂಸ್ಥೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋಂಥ ಮಾರ್ಗದಲ್ಲಿ ಇವತ್ತು ದಿವಸ ನನ್ನೆಲ್ಲಾ ದೇವರುಗಳು ಕೂಡಿ ದಬ್ಬಾಳಿಕೆ, ಹಣದ ಅಮಿಷ, ಬೆದರಿಸುವಿಕೆ ಎಲ್ಲಗಳಿಗೆ ಯಾವುದೇ ಮಣಿದನೆ ಸ್ವಾಭಿಮಾನದಿಂದ ಇವತ್ತು ಮತ ಹಾಕೋದ್ರ ಮುಖಾಂತರ ಪ್ರಚಂಡ ಬಹುಮತದಿಂದ 15 ಜನರನ್ನ ಆಯ್ಕೆ ಮಾಡಿಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತೀನಿ. Katti family ರಾಜಕಾರಣ ಮಾಡೋದಿಲ್ಲ, ಮೊದಲಿಂದ ನಾವು ಸಮಾಜ ಕಾರ್ಯ ಮಾಡ್ತೀವಿ. ಜೊಲ್ಲೆ ಅವರು ದುಡ್ಡು ಹಾರಿಸಿದ್ರೆ ಏನ್ ಬೇಕಾದ ಆಗ್ತೈತೆ ಅನ್ನೋ ಮಾತಿನಲ್ಲಿ ಜೊಲ್ಲೆ ಅವರು ಎಂಟ್ರಿ ಮಾಡಿರ್ಬೇಕು. ಜೊಲ್ಲೆ ಅವರು ನಾವು ಒಬ್ಬ ಯಾಕೆ ಬೀಳ್ಬೇಕು, ಇವ್ರನ್ನೂ ತಗೊಂಡು ಬಾವಿ ಬಿದ್ದರ ಆತ ಅನ್ನುವಂಥ ಸಂದರ್ಭದಲ್ಲಿ ಜಾರಕಿಹೊಳಿಗರು ಅವರು ತಪ್ಪು ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ಅವ್ರು ತಗೊಂಡು ಬಿದ್ದಿರ್ಬೋದು. ಆದ್ರೆ ಇದರಲ್ಲಿ ಜಾರಕಿಹೊಳಿ ಅವರು ಇವತ್ತು ಸೋಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಜೊಲ್ಲೆ ಅವರಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ MP election ಶೇಡ ಅದು ಜೊಲ್ಲೆ ಅವ್ರ ತಲೆಯಲ್ಲಿತ್ತು. ರಮೇಶ್ ಕತ್ತಿ ಮೇಲೆ ಗನ್ ಇಟ್ಟು ನಾನು ಹೊಡೆದಾರೆ. ನಾನು ರಮೇಶ್ ಕತ್ತಿ ಗನ್ ನಮ್ಮ ಹೆಗಲ ಮೇಲೆ ಗನ್ ಇಟ್ಟು ಅವ್ರು ಹೊಡಿಬೇಕು ಅನ್ನುವಂತ ಅವ್ರದ್ದು ತಲೆಯಲ್ಲಿತ್ತು. ಅದನ್ನ ತಿಳಿಸುವಂತ ಪ್ರಯತ್ನಕ್ಕೆ ನಾನು ಹೋದೆ. ಒಂದು ವಾರ ಗಂಟೆ ನಾನು ಬೆಳಗಾವಿಯಲ್ಲಿ ಹೋಗಿ ಅವ್ರಿಗೆ ಹೇಳುವಂತ ಪ್ರಯತ್ನ ಮಾಡಿದೆ. ಬಟ್ ಅದಕ್ಕೆ ಬಾಲಚಂದ್ರ ಅವಕಾಶ ಕೊಡ್ಲಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಮಾಡುವಂತ ಪ್ರಸಂಗ ಬಂತು. ಚುನಾವಣೆ ಮಾಡಿದೀವಿ. ಚುನಾವಣೆ ಇವತ್ತ ತಮ್ಮ ಮುಂದೆ ರಿಸಲ್ಟ್ ಎಲ್ಲ ಇದೆ. ಪ್ರಚಂಡ ಬಹುಮತದಿಂದ ನಾನು 15 ಜನ ಇವತ್ತು ದಿವಸ ಆಯ್ಕೆಯಾಗಿ ಬಂದಿದ್ದಾರೆ. ಮತ್ತು ಹುಕ್ಕೇರಿ ತಾಲೂಕಿನಲ್ಲಿ ಯಾವ ಜೊಲ್ಲೆ ಜಾರಕಿಹೊಳಿ ನಡೆದಿಲ್ಲ ಅನ್ನೋದು ಮತ್ತೊಮ್ಮೆ ನನ್ನ ದೇವರುಗಳು ಸಾಕ್ಷಿ ಮಾಡಿದ.
ಹುಕ್ಕೇರಿಯ ಪ್ರತಿಷ್ಠಿತ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ಕತ್ತಿ ಪೆನಲ್ ಭರ್ಜರಿಯಾಗಿ ಗೆಲುವು ದಾಖಲಿಸಿರುವಂತ ನಮ್ಮ ಜೊತೆ ಮಾತಾಡೋಕೆ ಶಾಸಕ ನಿಖಿಲ್ ಕತ್ತಿ ಇದ್ದಾರೆ, ಅವರೇ ಮಾತಾಡ್ತಾನೆ. ಒಂದು ತಿಂಗಳ ಕಾಲ ವಾದ ಪ್ರತಿವಾದ ಟೀಕೆ ಎಲ್ಲವೂ ಈಗ ಮುಗಿದಿದೆ. ಫೈನಲ್ ಆಗಿ ಕತ್ತಿ ಪೆನಲ್ ಸಂಪೂರ್ಣವಾಗಿ ಭರ್ಜರಿ ಗೆಲುವು ದಾಖಲಿಸಿರುವಂತದ್ದು.
ಈಗಾಗಲೇ ಕಳೆದ ಒಂದು ತಿಂಗಳಲ್ಲಿ ನೋಡಿರ್ಬೋದು, ಹುಕ್ಕೇರಿ ತಾಲೂಕಾ ಒಂದು ವಾರ್ ಝೋನ್ದಲ್ಲಿ ಕನ್ವರ್ಟ್ ಆಗಿತ್ತು. ಅದಕ್ಕೆ ನಮ್ಮ ಇಡೀ ಹುಕ್ಕೇರಿ ತಾಲೂಕಿನ ಜನ ಅವರ ಸ್ವಾಭಿಮಾನ ಧಕ್ಕೆಗೆ ಬಂದರೆ ಹೆಂಗೆ ಹೊರಗೆ ತೆಗಿತಾರ ಈಗ ನಿಮ್ಗೆ ತೋರಿಸ್ಕೊಟ್ಟಾರ ಅಂತ ಹೇಳಕತ್ತೀವಿ.
ಒಂದ್ ಕಡೆ ಕತ್ತಿ, ಮತ್ತೊಂದ್ ಕಡೆ ಎ ವಿ ಪಾಟೀಲ್. ಈ ಕಾಂಬಿನೇಷನ್ ಹೆಂಗ ನಿಮ್ ಗೆಲುವಿಗೆ ಲಾಭ ಆಯ್ತಂತ?
ಎ.
ಇದು Asianet news network ಪ್ರಸ್ತುತಿ.